ನಮಸ್ಕಾರ ವೀಕ್ಷಕರೇ, ವೀರ ಸಂಕಲ್ಪ ಮೀಡಿಯಾಗೆ ಸ್ವಾಗತ. ನಾನು ವೀರಣ್ಣ ಮಂಠಾಳ್ಕರ್. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ರಾಜಕೀಯ, ಸಾಮಾಜಿಕ, ಪ್ರಚಲಿತ ಸುದ್ದಿಗಳನ್ನು ವೀಕ್ಷಿಸಿ. ಇತ್ತೀಚೆಗೆ ಹಿರನಾಗಾಂವ್ ಗ್ರಾಮಕ್ಕೆ ನೂತನ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗೆ ಪ್ರಮುಖರಿಂದ ಗೌರವ ಸನ್ಮಾನ ಮಾಡಿ ಸ್ವಾಗತಿಸಲಾಯಿತು. ಬಸವಕಲ್ಯಾಣ ತಾಲೂಕಿನ ಹಿರನಾಗಾಂವ್ ಗ್ರಾಮದ ವ್ಯಾಪ್ತಿಯಲ್ಲಿ ಬರುವ ಖೇರ್ಡಾ ಬಿ ಗ್ರಾಮ ಪಂಚಾಯತ್ಗೆ ನೂತನವಾಗಿ ಬಂದಿರುವ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದ ಗಣೇಶ್ ಬಲ್ವಂತ್ ಕನ್ಖುರೆ ಇವರಿಗೆ ಹಿರನಾಗಾಂವ್ ಗ್ರಾಮದ ಟೋಕ್ರಿ ಕೋಲಿ ಸಮಾಜದ ಯುವ ಮುಖಂಡ ಮತ್ತು ಬ್ಲಾಕ್ ಕಾಂಗ್ರೆಸ್ ಕಾರ್ಯಕಾರಿಣಿ ಸದಸ್ಯ ಬಸವಕಲ್ಯಾಣ್ ಪ್ರಕಾಶ್ ಬಾಬು ನಾಗುರೆ ಅವರು ಸನ್ಮಾನಿಸಿ ಗೌರವಿಸಿದರು. ಅದೇ ರೀತಿ ಯುವಕರಾದ ಅವಿನಾಶ್ ಇಪ್ಪಿ, ರಮೇಶ್ ತೌಡಿ, ಸಚಿನ್ ಬಂಗಿ, ಶೇಖರ್ ನಾಗುರೆ, ಶಿವ್ ಕೊಲ್ಲೂರ್, ವಿನೋದ್ ನಾಗುರೆ, ಆಕಾಶ್ ನೀಲ್, ಪ್ರವೀಣ್ ನಾಗೇಶ್, ರಾಹುಲ್ ಸೇರಿದಂತೆ ಮುಂತಾದವರು ನೂತನ ಅಭಿವೃದ್ಧಿ ಅಧಿಕಾರಿ ಗಣೇಶ್ ಬಲ್ವಂತ್ ಕನ್ಖುರೆ ಅವರಿಗೆ ಸನ್ಮಾನ ಮಾಡಿ ಸ್ವಾಗತಿಸಿದರು. ಇದೇ ವೇಳೆ 2 ತಿಂಗಳ ಹಿಂದೆ ಹಿರನಾಗಾಂವ್ ಗ್ರಾಮದೆಲ್ಲೆಡೆ ಸುರಿದ ಅತಿಯಾದ ಮಳೆ ಬಂದಿರುವ ಹಿನ್ನೆಲೆಯಲ್ಲಿ ರಸ್ತೆ, ಚರಂಡಿ, ನಾಲೆಗಳು ತುಂಬಿಕೊಂಡಿದ್ದು ಸಮಸ್ಯೆ, ಮುಖ್ಯವಾಗಿ ಕುಡಿಯುವ ನೀರಿನ ಸಮಸ್ಯೆ ಮತ್ತು ಇತರ ಸಮಸ್ಯೆಗಳ ಕುರಿತು ವೀಕ್ಷಣೆ ಮಾಡಿದ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ವಿಜಯ್ ಸಿಂಗ್ ಅವರು ಸಮಸ್ಯೆಗಳ ಪರಿಹಾರ ಕುರಿತು ಗ್ರಾಮ ಪಂಚಾಯತಿ ಮತ್ತು ತಾಲೂಕು ಪಂಚಾಯತ್ ಅಧಿಕಾರಿಗಳ ಜೊತೆ ಚರ್ಚಿಸಿ ಸಮಸ್ಯೆಗಳ ಪರಿಹಾರಕ್ಕೆ ಸೂಚಿಸಿದರು. ಗ್ರಾಮದ ಅಭಿವೃದ್ಧಿ ಕುರಿತು ತಯಾರು ಮಾಡಿದ ಕೆಲಸಗಳ ವಿವರ ಪಟ್ಟಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಸಲ್ಲಿಸಲಾಯಿತು. ಈ ವೇಳೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸವಿತಾ ಜೈಭೀಮ್ ಕಾಂಬಳೆ, ಉಪಾಧ್ಯಕ್ಷ ಯಲ್ಲಪ್ಪ ಗೋರ್ಮುಡೆ ಮತ್ತು ಗ್ರಾಮ ಪಂಚಾಯತ್ ಸದಸ್ಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.